ಆಯುಷ್ ವಿಹಾರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಸಂಘ ಉದ್ಘಾಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕೆಳಗೇರಿ ರಸ್ತೆ ಸೇಂಪೆಸ್ ಹೋಟೆಲ್ ಹತ್ತಿರ ಇರುವ ಆಯುಷ್ ವಿಹಾರ ಬಡಾವಣೆಯ ನೂತನ ಸಂಘವನ್ನು ಶಾಸಕರಾದ ಅರವಿಂದ್ ಬೆಲ್ಲದವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿದ ಶಾಂತೇಶ್ ಮಾತನಾಡಿ, ನಮ್ಮ ಬಡಾವಣೆಗೆ ಸರಿಯಾದ ಮೂಲಭೂತ ಸೌಕರ್ಯ ಇಲ್ಲ. ಬೀದಿ ದೀಪ, ಚರಂಡಿ, ಗಟಾರು ಸೇರಿದಂತೆ ಹಲವಾರು ಕೆಲಸಗಳು ನಮ್ಮ ಬಡಾವಣೆಯಲ್ಲಿ ಆಗಬೇಕಿದೆ ಎಂದರು. ಅತಿಥಿಗಳಾಗಿ ಪಾಲಿಕೆ ಸದಸ್ಯರಾದ ಚಂದ್ರಕಲಾ ಕೊಟಬಾಗಿ, ಅನಿತಾ ಚಲಗೇರಿ, ಶಂಕರ್ ಸಲ್ಕೆ, ರುದ್ರಗೌಡ ಪಾಟೀಲ್, ಸಂತೋಷ್ ಪಾಟೀಲ್ ಅತಿಥಿಗಳಾಗಿ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಆಯುಷ್ ವಿಹಾರ ಬಡಾವಣೆಯ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಮತ್ತು ಬಡಾವಣೆಯ ಎಲ್ಲ ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವಿಜಯಲಕ್ಷ್ಮಿ ರೊಡ್ಡನವರು ಸ್ವಾಗತಿಸಿದರು. ದೀಪಕ್ ಜೋಡಂಗಿ ನಿರೂಪಿಸಿದರು.
ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಸಂಗ್ರಾಮ್ ನ್ಯೂಸ್ ವತಿಯಿಂದ ಏನು ಈ ಒಂದು ಕಾರ್ಯಕ್ರಮದ ಕುರಿತು ವಿಷಯವನ್ನು ಇಲ್ಲಿ ಹಂಚ್ಕೊತಿದ್ದೀವಿ ಅಂತಂದ್ರೆ, ನಮ್ಮದು ಆಯುಷ್ ವಿಹಾರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘ ಇದರ ನೂತನ ಘಟಕದ ಉದ್ಘಾಟನೆಯನ್ನು ಇಂದು ನಾವು ಐದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಸಂಜೆ ಹೊತ್ತಿನಲ್ಲಿ ನೆರವೇರಿಸ್ತಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಅರವಿಂದ್ ಚಂದ್ರಕಾಂತ್ ಬೆಲ್ಲದವರು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟು, ಅದೇ ರೀತಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ನಮ್ಮ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ವಾರ್ಡ್ನ ಈ ಹತ್ತನೇ ವಾರ್ಡಿನ ಚಂದ್ರಕಲಾ ಬಸವರಾಜ್ ಕೊಟ್ಬಾಗಿ ಮೇಡಮ್ ಅವರು ಮತ್ತು ಒಂದನೇ ವಾರ್ಡಿನ ಅನಿತಾ ಚಳಗೇರಿ ಅವರು ಹಾಗೂ ಹೊಸ ಯಲ್ಲಾಪುರ ವಾರ್ಡಿನ ಶ್ರೀ ಶಂಕರ್ ಶೇಳ್ಕೆ ಅವರು ಕೂಡ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. ಜೊತೆಗೆ ನಮ್ಮ ಘನ ಅಧ್ಯಕ್ಷ ಸ್ಥಾನವನ್ನು ನಮ್ಮ ಸಂಘದ ಅಧ್ಯಕ್ಷರಾದಂಥ ಶ್ರೀ ಶಾಂತೇಶ್ ಚಿಕ್ಕಲ್ಕಿ ಸರ್ ಅವರು ಕೂಡ ನೆರವೇರಿಸಿಕೊಟ್ರು. ಈ ಒಂದು ಕಾರ್ಯಕ್ರಮ ಮಾಡುವ ಉದ್ದೇಶ ಏನು ಅಂತಂದ್ರೆ, ಸಂಘ ಅನ್ನೋದು ಬಹಳಷ್ಟು ಮುಖ್ಯ ಆಗ್ತದೆ. ಇಲ್ಲಿ ಯಾವುದೇ ಆಗಲಿ ಒಂದು ಸಂಘದಲ್ಲಿ ವಿಚಾರ ಬಂದಾಗ ಸಂಘ ಮು ಸಂಘ ಮುಖ್ಯ ಆಗ್ತದೆ, ಯಾವುದೇ ವ್ಯಕ್ತಿ ಮುಖ್ಯ ಆಗೋದಿಲ್ಲ. ಒಂದು ಸಂಘದಿಂದ ನಾವು ಏನನ್ನು ಪಡಿಬೋದು ಅಂತಂದ್ರೆ ನಮ್ಮ ಬೇಕು ಬೇಡಿಕೆಗಳು ಹಲವಾಗುತ್ತವೆ. ಒಂದು ವಾಸಸ್ಥಳ ಅಂತಂದ ತಕ್ಷಣ ನಮಗಲ್ಲಿ ಕುಡಿಯುವ ನೀರಾಗಲಿ, ಉತ್ತಮವಾದಂಥ ರಸ್ತೆ ಸೌಕರ್ಯಗಳಾಗಲಿ, ದಿ ಬೀದಿ ದೀಪದ ವ್ಯವಸ್ಥೆ ಆಗಲಿ, ಒಳಚರಂಡಿ ವ್ಯವಸ್ಥೆ ಆಗಲಿ, ಹಾಗೂ ನಾಗರಿಕ ಸೌಲಭ್ಯಕ್ಕಾಗಿ ಕೂಡ ದೇವಸ್ಥಾನ ಮತ್ತು ಉದ್ಯಾನವನದ ಅವಶ್ಯಕತೆಗೂ ಕೂಡ ಬೇಕಾಗ್ತವೆ. ಈ ಎಲ್ಲ ನಾವು ಬೇಕು ಬೇಡಿಕೆಗಳನ್ನು ಪಡಿಬೇಕು ಅಂತಂದ್ರೆ ನಮ್ಮದೇ ಆದಂಥ ಒಂದು ಸಂಘದ ಅವಶ್ಯಕತೆ ಬಹಳ ಮುಖ್ಯ ಆಗ್ತದೆ. ಈ ಒಂದು ಕ್ಷೇಮಾಭಿವೃದ್ಧಿ ಸಂಘದ ಉದ್ದೇಶನೂ ಕೂಡ ಅದೇ ಆಗ್ತದೆ. ಒಂದು ಸಂತಸದಾಯಕವಾದಂಥ ಮತ್ತು ಅತ್ಯುತ್ತಮವಾದಂಥ ಸಂತೋಷದ ಬದುಕನ್ನು ಸಾಗಿಸ್ಲಿಕ್ಕೆ ನಾವು ಒಂದು ಉತ್ತಮವಾದಂಥ ವಾತಾವರಣ ನಿರ್ಮಿಸ್ಕೊಳ್ಬೇಕಾಗತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಸಂಘವನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಸಂಘದ ಮೂಲಕ ನಾವು ಸ ಸರ್ಕಾರದ ಅಧಿಕಾರಿಗಳನ್ನು ಹಾಗೂ ಇನ್ನೂ ಜನಪ್ರತಿನಿಧಿಗಳ ಗಮನವನ್ನು ಸೆಳೆಯುವ ಮೂಲಕ ನಮ್ಮ ವಿಹಾರ ನಮ್ಮ ಆಯುಷ್ ವಿಹಾರಕ್ಕೆ ಬೇಕಾದ ಬೇಕು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲಿಕ್ಕೆ ಇನ್ನು ಮುಂದೆ ನಾವೆಲ್ಲ ಸಂಘದ ಪರವಾಗಿ ನಿವಾಸಿಗಳು ಎಲ್ಲ ಒಗ್ಗಟ್ಟಾಗಿ ನಿಲ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಈ ಒಂದು ಸಂಗ್ರಾಮ್ ನ್ಯೂಸಲ್ಲಿ ಮಾತನಾಡಲಿಕ್ಕೆ ಮತ್ತು ವಿಷಯವನ್ನು ಹಂಚಿಕೊಟ್ಟ ಹಂಚಿಕೊ ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಚಾನಲ್ನವ್ರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದ ಸಲ್ಲಿಸ್ತೀನಿ. ಜೈ ಹಿಂದ್, ನಮಸ್ಕಾರ.
ತಮ್ಮ ಹೆಸರು ಸರ್?
ಬಸವರಾಜ್ ದೊಡ್ಡನವ್ರು ಅಂತೇಳಿ ನಾನು ಈ ಒಂದು ಆಯುಷ್ ವಿಹಾರ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೀನಿ ಅಂತೇಳಿ.
ಸಂಗ್ರಾಮ್ ನ್ಯೂಸ್ ಚಾನಲ್ಗೆ ನಮ್ಮೆಲ್ಲರ ಈ ಒಂದು ಆಯುಷ್ ವಿಹಾರ ನಿವಾಸಿಗಳ ಪರವಾಗಿ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಆಯುಷ್ ವಿಹಾರ ಸಂಘದ ಒಂದು ಉದ್ಘಾಟನಾ ಕಾರ್ಯಕ್ರಮನ ಇವಾಗ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಬಡಾವಣೆಯಲ್ಲಿ ಶ್ರೀಯುತ ಚಂದ್ರಕಾಂತ್ ಅರವಿಂದ್ ಬೆಲ್ಲದ್ ಸರ್ ಅವರು ಉದ್ಘಾಟಿಸಿದರು. ನಮ್ಮ ಕಾರ್ಪೊರೇಟರ್ ಆದಂಥ ಶ್ರೀಮತಿ ಚಂದ್ರಕಲಾ ಬಸವರಾಜ್ ಕೊಟಬಾಗಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರು, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ನಮ್ಮ ಬಡಾವಣೆಯ ಕೆಲವು ಬೇಡಿಕೆಗಳನ್ನು ಈ ಮಹಾ ಮಹಾನ್ ಶಾಸಕರು ಈಡೇರಿಸಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಬಡಾವಣೆಗೆ ಒಂದು ತಡೆಗೋಡೆಯನ್ನು ನಿರ್ಮಿಸಲಿಕ್ಕೆ ಅನುದಾನವನ್ನು ಬಿಡುಗಡೆ ಮಾಡ್ತೇನೆ ಅಂತ ಒಂದು ಭರವಸೆ ನೀಡಿದ್ದಾರೆ. ಅದರ ಜೊತೆಗೆ ಬಡಾವಣೆಗೆ ಒಂದು ಮುಖ್ಯ ರಸ್ತೆಯನ್ನು ನಿರ್ಮಿಸಲಿಕ್ಕೆ ಹಣವನ್ನು ಬಿಡುಗಡೆ ಮಾಡುವಂಥ ಒಂದು ವಾಗ್ವಾದವನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಬಡಾವಣೆಗೆ ಮೊದಲಿಗೆ ವಿದ್ಯುತ್ ದೀಪವನ್ನು ಸದ್ಯದಲ್ಲೇ ನೆರವೇರಿಸ್ತಾರೆ ಅಂತ ಒಂದು ಮಾತನ್ನ ಶ್ರೀಮತಿ ಚಂದ್ರಕಲಾ ಕೊಡಬಾಗಿ ಅವರು ಮೇಡಮ್ ಅವರು ಹೇಳಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಸಂಘದ ಪರವಾಗಿ, ಎಲ್ಲ ಬಡಾವಣೆಯ ಪದಾಧಿಕಾರಿಗಳು ಮತ್ತು ಸದಸ್ಯರ ಪರವಾಗಿ ನಾವು ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದ್ರ ಜೊತೆಗೆ ತಮ್ಮ ಚಾನಲ್ ನಮ್ಮ ಒಂದು ನ್ಯೂಸನ್ನು ಕವರ್ ಮಾಡಿದ್ದಕ್ಕೆ ಹಾಗೂ ತಾವೆಲ್ಲ ಅತ್ಯ ಮಾಧ್ಯಮ ಮಿತ್ರರಿಗೂ ಕೂಡ ನಿಮ್ಮ ವಿಶೇಷವಾಗಿ ಸಂಗ್ರಾಮ್ ಚಲನ್ ಅವ್ರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ತಮ್ಮ ಹೆಸರು ಸರ್?
ದೀಪಕ್ ಜೋಡಂಗಿ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸಂಘದ ಸಹ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಓಕೆ.
ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇದಕ್ಕಿಂತ ಹೆಚ್ಚಾಗಿ ಏನು ಹೇಳ್ಬೇಕಾಗ್ತದಂದ್ರೆ, ಅವರೊಬ್ಬರ ಸಂಭಾವಿತ ಸಂಭಾವಿತರು ಯಾವ್ರಿಗೆ ಯಾವುದೇ ಜಾತಿ ಭೇದ ಇಲ್ಲ, ಸರ್ವ ಜನಾಂಗದ ನಾಯಕರಂದ್ರೆ ಇವತ್ತು ಶಾಂತೇಶಣ್ಣ ಚಿಕ್ಕಲಿಗೆ ಅವರು. ಅವ್ರಿಗೆ ದೇವರ ಆಯುರಾರೋಗ್ಯ ಕೊಡಲಿ ಮತ್ತು ನಿಮ್ಮ ಆಶೀರ್ವಾದ ಅವ್ರ ಮೇಲೂ ಇರಲಿ ಅಂತ ಹೇಳ್ತಾ, ಇದು ಇಷ್ಟೊತ್ತನ ತಾವೆಲ್ಲರೂ ಬಂದು ಇಲ್ಲಿ ಕುಂತು ಈ ಸಭೆಯನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಸಹ ತುಂಬವಾದ ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತೊಂದು ವಿಷಯ ಏನಂದರೆ, ಎಲ್ಲರಿಗೂ ಉಪಹಾರ ವ್ಯವಸ್ಥೆ, ವೋಟರ್ ಕಾರ್ಡನ್ನು ಈ ಅಡ್ರೆಸ್ಸಿಗೆಲ್ಲ ಶಿಫ್ಟ್ ಮಾಡಿಸ್ಬೇಕು, ಅವನ್ನ ವರ್ಗಾವಣೆ ಮಾಡಿಸ್ಬೇಕು. ಯಾಕಂದ್ರೆ ನಿಮ್ಮ ನೀವು ಎಲ್ಲೆಲ್ಲಿ ಓಟ್ ಹಾಕ್ತಿರ್ತೀರಿ, ಕೆಲಸ ಇಲ್ಲಿ ಆಗ್ತಿರ್ತಾವೆ. ಕೆಲಸ ಇಲ್ಲಿ ಮಾಡಿ ನಾವು ಮಾಡಬೇಕು, ಓಟ್ ಬೇರೆ ಕಡೆ ಹಾಕೋದಿರ್ತೈತಿ. ದಯಮಾಡಿ ಇನ್ನೊಮ್ಮೆ ತಾವೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀವಿ, ನಿಮ್ಮ ನಿಮ್ಮ ಎಲ್ಲಿ ನೀವು ಹಳೆ ಅಡ್ರೆಸ್ ಅದಾವಲ್ಲ ಅವನ್ನೆಲ್ಲ ಚೇಂಜ್ ಮಾಡಿ ಈಗಿನ ಮನೆ ಎಲ್ಲಿ ಐತಿಲ್ಲ ಇಲ್ಲಿಗೆ ಅಡ್ರೆಸ್ಸಿಗೆ ನೀವು ವೋಟರ್ ಕಾರ್ಡ್ ಮಾಡಿಸಿದ್ರೆ ಇಲ್ಲಿ ಶಾಸಕರಿಗೆ, ಸಂಸದರಿಗೆ ಮತ್ತು ಕಾರ್ಪೊರೇಟರಿಗೆ ಅನುಕೂಲ ಆಕತಿ. ಅವರು ನಿಮ್ಮ ಕೆಲಸ ಎಲ್ಲ ಮಾಡ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಂಘದ ಉದ್ಘಾಟನಾ ಸಮಾರಂಭ ಭಾಳ ಅಚ್ಚುಕಟ್ಟಾಗಿ ನಡೀಬೇಕಾಗಿತ್ತು. ಆದರೆ ನಿಸರ್ಗದ ಮುಂದೆ ನಾವು ನೀವೆಲ್ಲರೂ ಕುಬ್ಜರು. ನಿಸರ್ಗ ಯಾವತ್ತೂ ಏನು ಹೇಳ್ತದೋ ಅದನ್ನು ನಾವೆಲ್ಲ ಕೇಳಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಆದ್ರೂ ಕೂಡ ಆ ಶಾಂತೇಶಣ್ಣವರು ಮನೆ ಒಂದು ಭಾಳ ದೊಡ್ಡದು ಕಟ್ಟಿದ್ರು ಅಂತ ಹೇಳಿ ತಿಳ್ಕೊಂಡು ಇವತ್ತು ಅದೇ ಮನೆಯೊಳಗೆ ನಾವೆಲ್ಲ ನೀವೆಲ್ಲ ಕೂಡ್ಕೊಂಡು ಫಂಕ್ಷನನ್ನು ಮಾಡಿದ್ದೀವಿ. ಆದರೂ ಕೂಡ ಭಾಳ ಚೆನ್ನಾಗಾಯಿತು. ಇದಾಗಲೇ ತಾನೇ ನಮ್ಮ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಹಾಗೂ ಸಂಘದ ಉದ್ಘಾಟನೆಯನ್ನು ಮಾಡಿ ಹೋಗಿರುವಂಥ ಜನಪ್ರಿಯ ಶಾಸಕರಾದಂಥ ಅರವಿಂದಣ್ಣ ಬೆಲ್ಲದವರೇ, ಹಾಗೆ ಹಿಂದೂ ಸಂಘಟನೆಗಳಲ್ಲಿ ಭಾಳ ಪ್ರಮುಖವಾಗಿ ಪಾತ್ರವನ್ನು ವಹಿಸಿದರು. ಅದ್ರ ಮುಖಾಂತರ ಅವರು ನಾವು ಅವ್ರದ್ದು ಅವಾಗಿನಿಂದನೂ ಕೂಡ ನಾವು ಅವ್ರ ಜೊತೆನೇ ಇದ್ದೀವಿ. ಅವರು ಹಿಂದೂ ಸಂಘಟನೆಯಲ್ಲಿ ಕೂತ್ಕೊಂಡು ಇವತ್ತು ಅವ್ರಿವ್ರು ಅನ್ನದೇ ಎಲ್ಲ ವಾರ್ಡ್ಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಂತೆ ಕೂಡ ಇವತ್ತು ನಗರಾಭಿವೃದ್ಧಿ ಒಂದು ಏನು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿರೋದ್ರಿಂದ ಈ ಏರಿಯಾಕ್ಕೂ ಅವರು ಸಂಬಂಧಪಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅದರಂತೆ ಕೂಡ ಸಹೋದರಿಯಾರಂತ ಅಂತ ಚಳಗೇರಿಯವರು ಹಾಗೂ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ವಾರ್ಡಿನ ಸದಸ್ಯರು ಮತ್ತು ಕ್ರಿಯಾಶೀಲರಾಗಿ ಅವರ ಅಕ್ಕ ಚಂದ್ರಕಲಾ ಕೊಟಬಾಗಿ ಅಕ್ಕವರು, ಅದ್ರ ಜೊತೆಗೆ ಅವ್ರ ಪತಿದೇವರು ಬಂದಿರ್ತಾರೆ, ಅವ್ರ ಬಸವಣ್ಣವರು, ಅವರು ಕೂಡ ಹಿನ್ನೆಲೆಯಾಗಿ ನಿಂತ್ಕೊಂಡು ಸಾಕಷ್ಟು ಕೆಲಸಗಳನ್ನು ಅವರಿಗೆ ಮಾರ್ಗಸೂಚಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕಲ್ಮೇಶ್ವರ ಟ್ರಸ್ಟಿನ ಗುಡಿ ದೇವಸ್ಥಾನದ ಅಧ್ಯಕ್ಷರಾಗಂತ ರುದ್ರಗೌಡ ಪಾಟೀಲ್ರು ಅವರು ಇದು ಯಾವ ಏರಿಯಾ ಅನ್ನುವಂಥದ್ದು ಏನಿಲ್ಲ ಅವರಿಗೆ, ಎಲ್ಲ ಕಡೆನೂ ಕೂಡ ಅಷ್ಟೇ ದಕ್ಷವಾಗಿ ಮಾತಾಡ್ಕೊಂತ ಭಾಳ ಚಂದ ಮಾತಾಡಿದ್ರು ಅವರು. ಅಧ್ಯಕ್ಷ ಅಂತಂದ್ರೆ ಏನು ಅನ್ನುವಂಥದ್ದನ್ನು ವಿವರಣೆಯನ್ನು ಚೆನ್ನಾಗಿ ಕೊಟ್ಟರು. ಅದೇ ರೀತಿಯಾಗಿ ಎಲ್ಲ ಹಿರಿಯರು ಮುಖ್ಯವಾಗಿ ಈ ಒಂದು ಸಂಘಟನೆಯನ್ನ ಬಂದು ಒಂದೇ ವರ್ಷದಲ್ಲಿ ಹುಟ್ಟು ಹಾಕಿ ಕಾರಣೀಭೂತರಾಗಿರುವಂಥ ಆತ್ಮೀಯ ಸ್ನೇಹಿತರು ನಮ್ಮ ಶ್ರೀ ಗಣೇಶಾಂಜನೇಯ ಕ್ರೆಡಿಟ್ ಸೌಹಾರ್ದ ಸೌಹಾರ್ದ ಸಹಕಾರಿಯ ಸಂಸ್ಥಾಪಕ ಉಪಾಧ್ಯಕ್ಷರು ಹಾಗೂ ಇನ್ನೊಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಅವರು ಹೌದು. ಎಲೆಮರೆ ಕಾಯಿ ಅಂತ ಕೆಲಸವನ್ನ ಮಾಡ್ತಕ್ಕಂಥ ಶಾಂತೇಶಣ್ಣ ಚಿಕ್ಕಲ್ಕಿ ಅವರೇ, ಅವರಿವರನ್ನದೇ ಈ ಏರಿಯಾದ ಎಲ್ಲ ಪ್ರಮುಖ ಹಿರಿಯರೇ ಹಾಗೂ ನಮ್ಮ ಗಣೇಶಾಂಜನೇಯ ಸೌಹಾರ್ದ ಸಹಕಾರಿ ಎಲ್ಲ ನಿರ್ದೇಶಕರುಗಳೇ ಹಾಗೂ ಈ ಬಡಾವಣೆ ಎಲ್ಲ ಮಾತಾ ಭಗಿನಿಯರೇ, ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾದಂಥ ನಮನಗಳನ್ನು, ಧನ್ಯವಾದ, ನಮಸ್ಕಾರಗಳನ್ನು ತಿಳಿಸುತ್ತಾ ನಾನು ಒಂದೇ ಎರಡು ಮಾತುಗಳನ್ನು ಆಡಲು ಬಯಸ್ತೇನೆ. ಇವತ್ತು ಈಗಾಗಲೇ ಶಾಸಕರು ಕೂಡ ಮಾತನಾಡಿದರು, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರನ್ನು ಕೂಡ ಮಾತಾಡಿದರು. ಏನು ಒಂದು ಸಂಸ್ಥೆಯನ್ನು ಹುಟ್ಟು ಹಾಕೋದಕ್ಕೆ ಮೂಲಭೂತವಾಗಿ ನಾವು ಎಲ್ಲರ ಜೊತೆ ಹಸನ್ಮುಖಿಯಾಗಿ ನಗ್ತಾ ಒಬ್ಬರನ್ನೊಬ್ಬರನ್ನು ಅರ್ಥಕೊಂಡು ನಾವು ಜೊತೆಯಾಗಿ, ಅಂದ್ರೆ ಸಹಕಾರ ಮೂಲಕ, ಅಂದ್ರೆ ನಾವು ಒಬ್ಬರು ನಮಗೆ ಇನ್ನೊಬ್ಬರು ಅನ್ನುವಂಥ ಪರಸ್ಪರ ಸಹಕಾರ ಕೊಟ್ಕೊಂಡು ಹೋದಾಗ ನಮ್ಮ ಒಂದು ಬಡಾವಣೆಗೆ ಏನು ಬೇಕು ಅವಶ್ಯಕತೆಯಿಂದ ಆ ಮೂಲಭೂತ ಸೌಕರ್ಯಗಳು ಸಿಗ್ತಾವೆ ಅನ್ನುವಂಥ ಮಾತನ್ನ ಶಾಸಕರು ಹೇಳಿದರು, ವೇದಿಕೆಯಲ್ಲಿ ಇದ್ದವರು. ಅದೇ ತೆರನಾಗಿ ಈ ಬಡಾವಣೆಗೆ ಮುಖ್ಯವಾಗಿ ರಸ್ತೆ ಆಗಬೇಕಾಗಿದೆ, ಅದರಂತೆ ಬೀದಿ ದೀಪ ಈಗೆಲ್ಲವೂ ಹೇಳಿದ್ದಾರೆ. ಅದೇ ತೆರನಾಗಿ ಒಂದೇ ಸಲಕ್ಕೆ ಎಲ್ಲವನ್ನು ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ ಅನ್ನುವಂಥ ಮಾತನ್ನು ಎಲ್ಲರಿಗೂ ಗೊತ್ತಿರುವಂಥ ಸತ್ಯ. ಯಾಕಂದ್ರೆ ಸರ್ಕಾರಗಳು ಬರ್ತಾವೆ, ಸರ್ಕಾರ ಈ ಪ್ರಸ್ತುತ ಸರ್ಕಾರದಲ್ಲಿ ತಾವೆಲ್ಲ ಗೊತ್ತಿರೋ ಹಾಗೆ ಯಾವುದೇ ಅನುದಾನಗಳು ಬರ್ತಾ ಇಲ್ಲ. ಸಾಕಷ್ಟು ಅನುದಾನಗಳು ಬಂದಾಗ ಅನುದಾನ ಸಾಕಷ್ಟು ಕೆಲಸಗಳು ಆಗ್ತವೆ. ಆದರೆ ಈ ಸದ್ಯ ಅನುದಾನಗಳು ಕಡಿಮೆ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಆ ಕೆಲಸಗಳನ್ನು ಮಾಡೋದಕ್ಕೆ ಆಗೋದಿಲ್ಲ. ಬಡಾವಣೆಗೆ ಈಗಾಗಲೇ ಇದು ಸುಸಜ್ಜಿತವಾಗಿದೆ. ಈ ಬಡಾವಣೆಗೆ ಅಗತ್ಯವಾದಂಥ ರೋಡ್ಗಳು ಮೂಲಭೂತವಾಗಿ ಬೇಕಾಗಿರ್ತದೆ. ನಿಮ್ಮ ಮುಖ್ಯವಾಗಿ ನಾವು ಮೇನ್ ರೋಡನ್ನು ನೀವು ಮಾಡಿಕೊಟ್ರೆ, ಸಿ ಸಿ ರೋಡನ್ನು ಹಾಕಿಕೊಟ್ರೆ ಅನುಕೂಲ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಜೊತೆಗೆ ಎಲ್ಲರಿಗೂ ಕೂಡ್ಕೊಂಡು ಇರೋದಕ್ಕೆ ಇಲ್ಲಿ ಜಾಗ ಇದ್ರೆ ದೇವಸ್ಥಾನ ಅಥವಾ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ರೆ ಎಲ್ಲರೂ ಕೂಡ್ಕೊಂಡು ಹಬ್ಬ ಹರಿದಿನಗಳಲ್ಲಿ ಆ, ಕೂಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಜೊತೆಗೆ ಆ, ಅಗತ್ಯವಾದಂಥ ಅಂದ್ರೆ ಈಗ ನಾವು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಅಥವಾ ಹಬ್ಬ ಹರಿದಿನಗಳಲ್ಲಿ ಕಾರ್ಯಕ್ರಮ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳಿಗೆ ಅನುಕೂಲ ಆಗ್ತದೆ. ಅದಕ್ಕಾಗಿ ತಮಗೆ ಆ, ನಮ್ಮ ಅಕ್ಕರು ಕೊಡಬಾಗಿ ಅಕ್ಕರು ಗಮನಿಸಬೇಕು, ಶಾಸಕರಲ್ಲಿ ಮತ್ತು ಸಂಸದರಲ್ಲಿ ಇವ್ರಿಗೆ ಮುಖ್ಯವಾಗಿ ಒಂದು ಸಭಾಭವನ ನಿರ್ಮಾಣ ಮಾಡಿಕೊಟ್ರೆ ಅನುಕೂಲ ಆಗ್ತದೆ ಅನ್ನುವಂಥದ್ದು ನಾ ಏರಿಯಾದ ಪರವಾಗಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡಿಕೊಳ್ತಾ ಇದ್ದೇನೆ.